ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ಛಾಪನ್ನು ಮೂಡಿಸಿ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ, ಅಂದರೆ ಹೆಚ್ಚು ಕಡಿಮೆ ಮಾಲಾಶ್ರೀ ಅಂತ ಸಿನಿಮಾಗಳಲ್ಲಿ, ಆ್ಯಕ್ಷನ್ ಸಿನಿಮಾಗಳಲ್ಲಿ ವಿಲನ್ ಆಗಿ ಕಾಣಿಸ್ಕೊಳ್ತಿದ್ದಂಥ ಆಶೀಶ್ ವಿದ್ಯಾರ್ಥಿಯವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದಂಥ ಕಲಾವಿದ ಅಂದರೆ ಆಶೀಶ್ ವಿದ್ಯಾರ್ಥಿಯವರು. ಇತ್ತೀಚೆಗೆ ನೀವು ಗಮನಿಸಿರುವ ಸುಮಾರು 15-17 ವರ್ಷಗಳಿಂದ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ಒಂದು ಮಾಧ್ಯಮದವರೊಬ್ಬರು ಕೇಳಿದ್ದಕ್ಕಾಗಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅವಕಾಶಗಳ ಕೊರತೆ ಉಂಟಾಗಿದೆ. ಹಾಲಿವುಡ್, ಟಾಲಿವುಡ್, ಬಾಲಿವುಡ್ ಲೆವೆಲ್ ಕರ್ಕೊ ಬರ್ತಿದ್ದಾರೆ. ನಮ್ಗೆ ಅವಕಾಶ ಎಲ್ಲಿ ಸಿಗುತ್ತೆ? ಅದು ಆದ ನಂತರ ವಯಸ್ಸಾದ ನಂತರ ಅವಕಾಶಗಳು ಕಡಿಮೆನೇ ಅಂತಲೇ ಹೇಳ್ಬೋದು. ಇದೇ ಕಾರಣಗಳಿಂದಾಗಿ ಸದ್ಯ ಅವಕಾಶಗಳ ಕೊರತೆ ಉಂಟಾಗಿದೆ ಅಂತಲೂ ಕೂಡ ತುಂಬಾ ಭಾವನಾತ್ಮಕವಾಗಿ ಹೇಳ್ಕೊಳ್ತಿದ್ದಾರೆ. ಹೀಗಾಗಿ ಸದ್ಯ ಆಶೀಶ್ ವಿದ್ಯಾರ್ಥಿ ಅವರು ಚಿತ್ರರಂಗದಿಂದ ನಿಲ್ಲವಾಗಿದ್ದಾರೆ. ಆಗೊಂದು ಈಗೊಂದು ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮತ್ತು ಯೂಟ್ಯೂಬ್ ಚಾನಲ್ ಕಾಣಿಸ್ಕೊಳ್ಳೋದು ಬಿಟ್ಟರೆ ನಮ್ಮ ಆಶೀಶ್ ವಿದ್ಯಾರ್ಥಿಯವರು ಎಲ್ಲೂ ಕೂಡ ಕಾಣ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಅವಕಾಶಗಳ ಕೊರತೆ ಉಂಟಾಗಿ ಈಗ ಚಿತ್ರರಂಗದಿಂದ ನಿಲ್ಲವಾಗಿದ್ದಾರೆ ಎಂಬುದು ಹೇಳ್ಬೋದು. ಹೀಗಾಗಿ ತುಂಬಾ ಭಾವನಾತ್ಮಕವಾಗಿ ಈ ವಿಚಾರವನ್ನು ನಮ್ಮ ಆಶೀಶ್ ವಿದ್ಯಾರ್ಥಿಯವರು ಹೇಳ್ಕೊಳ್ತಾರೆ. ಹಾಗಾದ್ರೆ ನೀವೇನಂತೀರಾ ನಮ್ಮ ಆಶೀಶ್ ವಿದ್ಯಾರ್ಥಿ ಬಗ್ಗೆ? ಹೌದು, ನೀವು ಕೂಡ ಆಶೀಶ್ ವಿದ್ಯಾರ್ಥಿನ ಖಂಡಿತ ಮಿಸ್ ಮಾಡ್ತೀರಾ ಅನ್ನೋದಾದರೆ ಖಂಡಿತ ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಮತ್ತಷ್ಟು ಶೇರ್ ಮಾಡಿ, ಅವ್ರಿಗೆ ಮತ್ತಷ್ಟು ಅವಕಾಶ.